ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ.
Kranth interior and designers, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. ಯು ಪಿ ವಿ ಸಿ ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು, ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು, ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು ಒಂದು ಒಂದು ನಾಲ್ಕು ಸೊನ್ನೆಗೆ ಸಂಪರ್ಕಿಸಬಹುದು.
ದೇವರಾಜ ಅರಸು ಅವರ ಜಯಂತಿ ಶುಭಾಶಯಗಳು. ಈ ವೇದಿಕೆ ಆಸೀನವಾದ ಗಣ್ಯರೇ, ನಾನು ಎರಡು ಮಾತು ಮಾತಾಡ್ಬಿಟ್ಟು, ಎಸ್ ಎಲ್ ಸಿ ಫೈಲ್ ಆಗಿ ಏನೂ ಇಲ್ದಿರ S L C middle class ಅಲ್ಲಿ ಹುಟ್ಟಿ ಇಡೀ ಪ್ರಪಂಚ ಪ್ರಖ್ಯಾತಿ ಆಗಿರೋ ಸಚಿನ್ ತೆಂಡೂಲ್ಕರ್. ಒಂದು ಹಳೆ ಬಿಲ್ಡಿಂಗು, ಅದು ಕಿತ್ತೋಗಿರೋ ಸರ್ಕಾರಿ ಬಿಲ್ಡಿಂಗು, ಊಟಕ್ಕಿಲ್ದಿರೋ ಮನುಷ್ಯ ಇವತ್ತು ಇಡೀ ಪ್ರಪಂಚದಲ್ಲಿ ಕೋಟ್ಯಾಧಿಪತಿ ಆದ್ರೂ ಕೂಡ ಈಗಲೂ ಕೂಡ ಮಿಡ್ಲ್ ಕ್ಲಾಸ್ ನಡೀತಾ ಇರೋದು ಫಿಲಿಂ ಆಕ್ಟರ್ ರಜನಿಕಾಂತ್. ನೂರ ನಲವತ್ತೈದು ರೂಪಾಯಿ ಸಂಬಳ ತಗೊಂತಾ ಇದ್ದವ್ರು ಇವತ್ತು ಅವ್ರ ಸ್ಥಾನ ಇವತ್ತು ಅವ್ರನ್ನ ಇಡೀ ಇಂಡಿಯಾ ಮಾದರಿ ತಗೊಂತಾ ಇದೆ ಫಿಲಿಂ ಆಕ್ಟರ್. ನಾಲ್ಕನೇ ಕ್ಲಾಸ್ ಓದಿರೋ ರಾಜ್ ಡಾಕ್ಟರ್ ರಾಜ್ಕುಮಾರ್ ನಮ್ಮ ಕರ್ನಾಟಕದಲ್ಲೆಲ್ಲ ಇಂಡಿಯಾ ಲೆವೆಲ್ ಅಲ್ಲಿ ಅವ್ರನ್ನ ಎಷ್ಟೋ ಜನ ಬಂದು ಮಾದರಿ ತಗೊಂಡ್ರು. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ನಾವು ಇವತ್ತು ಏನ್ ಮಾಡೋದು, ನಾವು ಇವಾಗ ನಾವು ಅವ್ರನ್ನ ತಿಳ್ಕೊಂತೀವಿ ದೇವರಾಜ ಅರಸ್ ಅವ್ರನ್ನ, ಅವ್ರ ಮಾದರಿ ತಗೋಬೇಕು ನಾವು. ಅದು ನಾವು ತಗೊಂತಾ ಇಲ್ಲ. ನಾವು ಸ್ಕೂಲ್ಗಳು ಕಾಲೇಜುಗಳು ಹೋಗ್ತಾ ಇದ್ದೇವೆ ಹೊರತು ಒಳ್ಳೆ ಶೋಕಾಗಿ ಹೋಗ್ತೀವಿ, ಒಳ್ಳೆ ಇದ್ರಾಗ ಹೋಗ್ತೀವಿ. ಏನ್ ಬರ್ತಾ ಇದ್ರೆ ಸ್ಕೂಲಲ್ಲಿ ಓದೋದ್ರಲ್ಲಿ ಕಮ್ಮಿ, ಬಟ್ ಇತರೆ ಚಟುವಟಿಕೆಗಳಲ್ಲಿ ಜಾಸ್ತಿ ಇರ್ತಾರೆ. ಅದು ಅದು ನಿಮ್ಗೆ ಗೊತ್ತಾಗ್ಬೇಕು ಯಾವ ತರ ಅಂತ. ಹೋದ್ರೆ ಉದ್ಯೋಗ ಸಿಗಲ್ಲ ಹೇಳ್ತಾ ಇದ್ ನೋಡಿ. ಜ್ಞಾನ ಬೆಳೆಸ್ಕೊಳ್ಳಿ. ನಿಮ್ಮ ಜ್ಞಾನ ಬೆಳೆಸ್ಕೊಂಡಾಗ ನಾ ಜ್ಞಾನನೇ ಕರ್ಕೊಂಡು ಹೋಗ್ತಾನೆ ನಿಮ್ಮನ್ನ. ಎಲ್ಲಿಗ್ ಬೇಕು ಅಲ್ಲಿಗೆ ಕರ್ಕೊಂಡು ಹೋಗ್ತದೆ. ಇವಾಗ ಚಿಂತಾಮಣಿಲಿ ಎಂ ತೊಂಬತ್ತು ವರ್ಷಗಳ ಹಿಂದ್ಗಡೆ ನಾಲ್ಕನೇ ಕ್ಲಾಸ್ ಓದಿರೋರು ಈ ಚಿಂತಾಮಣಿ ಬೇಸ್ ಹಾಕಿದ್ರು. ಮಧ್ಯದಲ್ಲಿ ಒಬ್ರು ಬರ್ತಾರೆ, ಆ ಬೇಸ್ ಹಾಕೋರ್ನ ಅವ್ರ ಕಾರ್ಯಕ್ರಮ ಕಾರ್ಯಗತ ತಗೊಂತಾರೆ. ಇನ್ನೊಬ್ರು ಬರ್ತಾರೆ ಟೈಗರ್ ತರ, ಅವ್ರು ಬಂದು ಎಷ್ಟು ಮಾಡ್ತಾರೆ ಅಂದ್ರೆ ಈ ಚಿಂತಾಮಣಿ ತಾಲೂಕಲ್ಲೇ ಅದು ಮಾಡ್ತಾ ಇರೋದು ಯಾವ್ದು? Doctor M C Sudhakar.
ಇವತ್ತು ಇಡೀ ನಗರದಲ್ಲೇ ಇಡೀ ನಗರದಲ್ಲೇ ಬೆಟ್ಟ ಪುಡಿ ಪುಡಿ ಮಾಡಿ ಅಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ನಡೀತಾ ಇದೆ. ಸಾವಿರದ ಐನೂರು ಕೋಟಿಗಳು ಎರಡೂವರೆ ವರ್ಷದಲ್ಲಿ. ನಮ್ಮ ಚಿಂತಾಮಣಿ ಚೆನ್ನಾಗಿರ್ಬೇಕು, ತಾಲೂಕ್ ಚೆನ್ನಾಗಿರ್ಬೇಕು, ಹಳ್ಳಿಗಳು ಚೆನ್ನಾಗಿರ್ಬೇಕು, ಎಲ್ಲಾ ಕಡೆ ನಡೀತಾ ಇದೆ ಕೆಲಸಗಳು. ಅವ್ರು ಏನೋ ಅವ್ರಿಗೇನೋ ಓದಿರೋ ಡಾಕ್ಟರ್ ಅವರು ಓದ್ಬಿಟ್ಟು ಡಾಕ್ಟರ್ ಓದ್ಬಿಟ್ಟು ಅವ್ರು ಡಾಕ್ಟರ್ ಕೆಲಸ ಹೋಗ್ಬೋದಾಗಿತ್ತು, ಆ ತರ ಹೋಗ್ಲಿಲ್ಲ. ಅವರು ಸಾಧನೆ ಮಾಡ್ತಾ ಇದ್ದಾರೆ. ಸಾಧನೆ ಮಾಡಿ ಇವತ್ತು ಎಲ್ಲೋ ಇರ್ತಾರೆ, ಅವ್ರು ಏನ್ ಮಾಡ್ತಾರೆ ವಿಷಯ ಕೂಡ ಗೊತ್ತಾಗಲ್ಲ. ಇವತ್ತು ಇಲ್ಲಿ ಕುತ್ಕೊಂಡಿದೀವಿ ಅಂದ್ರೆ ಈ ಡಿಜಿಟಲ್ ಇದು ಎಲ್ಲಾ ಜಾತಿಗಳು ಕುತ್ಕೊಂಡಿದೀವಿ ನಾವು, ಎಲ್ಲಾ ಜಾತಿಗಳು ಇದೇ ಅಲ್ಪಸಂಖ್ಯಾತ ಅಭಿವೃದ್ಧಿ ಇದೆ ಅಂದ್ರೆ ಇದೆ. ಇವಾಗ ಎಲ್ಲರೂ ಕುತ್ಕೊಂಡಿದೀವಲ್ಲ ನಾವೆಲ್ಲಾ ಜಾತಿಗಳು, ಏನು ಒಂದು ಜಾತಿಗೆ ಏನು ಸೀಮಿತ ಆಗಿಲ್ಲ ಇದು. ಹೇಳ್ತಾರೆ ನೋಡಿ ಪದೇ ಪದೇ, ಇದು ಇಡೀ ಕರ್ನಾಟಕದಲ್ಲೇ ಈ ಒಂದ್ ಎರಡ್ ಮೂರ್ ತರ ಮಾಡಿರ್ತಾರೆ ಈ ತರ ಇಂತ ಇಷ್ಟು ಅರೇಂಜ್ಮೆಂಟ್. ಇಲ್ಲ ಎಕ್ಸಾಂಪಲ್ ತಗೊಳ್ಳೋಣ. ಅದು ಇವಾಗ ಬಿಟ್ಬಿಟ್ಟಿದೆ ಏನೋ ಮಾ ಮಾತುಗಳು ಮಾತಾಡೋದು, ವೇದಿಕೆಗಳಲ್ಲಿ ಏನ್ ಕೊಡೋದು ಅದು ಮಾಡಬಾರ್ದು. ದಯವಿಟ್ಟು ಕೇಳ್ಕೊಂತ ಇದೀನಿ ನಿಮ್ಮನ್ನ, ಚೆನ್ನಾಗಿ ಓದಿ, ಚೆನ್ನಾಗಿ ಓದ್ಬಿಟ್ಟು ಮನೆಗೆ ಒಂದು ಹೆಸರು ತನ್ನಿ. ಇವತ್ತು ಯಾರು ಕಡು ಬಡವರೇ ಇವತ್ತು ಮೇಲ್ತನ ಬಂದಿರೋದು. ಸರ್ಕಾರಿ ಕೆಲಸಗಳಲ್ಲಿ ಯಾರ್ಯಾರು ಓದಿದ್ರು ಅವರೇ ಉನ್ನತ ಸ್ಥಾನಗಳಲ್ಲಿ ಇರೋದು ಜಾಸ್ತಿ. ಬೇಕಾದ್ರೆ ತಿಳ್ಕೋಬೇಕಾದ್ರೆ ವಿಶ್ವೇಶ್ವರಯ್ಯ ಪಾಪ, ವಿಶ್ವೇಶ್ವರ ಎಲ್ಲ ಹುಟ್ಟ ಎಲ್ಲ ಬೆಳೆದ, ಪ್ರಪಂಚ ಪ್ರಖ್ಯಾತಿ ಆದ್ರು ವಿಶ್ವೇಶ್ವರಯ್ಯನವರು. ನಾವು ಏನೋ ಒಂದು ಸಾಧನೆ ಮಾಡ್ಬೇಕು. ನಮ್ಗೇನೋ ಈ ದೇಶ ಏನೋ ಕೊಡ್ಲಿಲ್ಲ, ಏನೋ ನಾವೇ ದೇಶಕ್ಕೆ ಕಿತ್ಕೊಂಡು ನಾವು ದೇಶಕ್ಕೆ ಏನೋ ತ್ಯಾಗ ಮಾಡ್ಬೇಕು. ಅದ್ ಬಿಟ್ಬಿಟ್ಟು ನಮ್ಗೇನೋ ಕೊಡ್ಲಿಲ್ಲ ನಮ್ಗೇನೋ ಕೊಡ್ಲಿಲ್ಲ ಆಗ್ತದ? ತಂದೆ ಕೋಟ್ಯಾಧಿಪತಿಗಳು ಮನೆಗಳು ತಂದೆ ತಾಯಿ ಎತ್ಕೊಂಡು ತಂದೆ ತಾಯಿಗಳನ್ನ ಕೋಟ್ಯಾಧಿಪತಿ ಮಕ್ಕಳು ಎತ್ಕೊಂಡು ವೃದ್ಧಾಶ್ರಮಗಳಲ್ಲಿ ಇಟ್ಟಿದ್ದಾರೆ. ಇವಾಗ ಬೇಕಾ ತಿಳ್ಕೊಳ್ಳಿ ನೀವು, ಬೆಂಗಳೂರಲ್ಲಿ ಎಷ್ಟು ಬೇಕು ಬನ್ನಿ, ನಾನೇ ಹೇಳ್ತೀನಿ. ಅದು ದಯವಿಟ್ಟು ಕೇಳ್ತಾ ಇದ್ದೀನಿ, ಚೆನ್ನಾಗಿ ಓದಿ, ಈ ದೇಶಕ್ಕೆ ಏನೋ ಒಂದು ತ್ಯಾಗ ಮಾಡಿ. ಇವತ್ತು ನಮ್ ಸುಧಾಕರ್ ಹೇಳ್ಬೇಕಂದ್ರೆ ಎರಡೂವರೆ ವರ್ಷದಿಂದ ಹೇಳ್ತಾ ಇದ್ದೀನಿ ನೋಡಿ, ಎಲ್ಲನ್ನ ಇದು ಗೊತ್ತೇ ಆಗಲ್ಲ ಅವ್ರು ಏನ್ ಮಾಡ್ತಾರೆ ಅಂತ, ವಿಷಯನೇ ಗೊತ್ತಾಗಲ್ಲ. ಇವತ್ತು ಪಾಲಿಟೆಕ್ನಿಕ್ ಎಪ್ಪತ್ತೈದು ವರ್ಷ ಆಗಿದೆ. ಎಂ ಸಿ ಆಂಜನೇಯ ರೆಡ್ಡಿ ನಾಲ್ಕನೇ ಕ್ಲಾಸ್ ಹೇಳಿದ್ ನಾನು. ಎಂ ಸಿ ಆಂಜನೇಯ ಆವತ್ತು ಬೇಸಿಗೆ ಹಾಕಿ ಇವತ್ತು ಆ ಪಾಲಿಟೆಕ್ನಿಕ್ ಹೋಗಿರೋ ಎಲ್ಲಾ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಆ ವುಮೆನ್ಸ್ ಕಾಲೇಜ್ ನಡೀತಾ ಇದೆ, ಡಿಗ್ರಿ ಕಾಲೇಜಲ್ಲಿ ನಡೀತಾ ಇದೆ, ನಗರದಲ್ಲಿ ಸಿಕ್ಕಾಪಟ್ಟೆ ಕೆಲಸ ನಡೀತಾ ಇದೆ. ದಯವಿಟ್ಟು ಹೇಳ್ತೀನಿ, ಪದೇ ಪದೇ ಕೇಳ್ಕೊಂತ ಚೆನ್ನಾಗಿ ಓದಿ ಹೆಸರು ತನ್ನಿ. ಈ ಸಮಾಜಕ್ಕೆ ನಿಮ್ ಕೈಲಿ ಒಂದು ಸ್ಥಾನಕ್ಕೆ ಹೋದಾಗ ಒಂದು ಸೇವೆ ಮಾಡಿ. ಈ ಎರಡು ಮಾತುಗಳು ಮಾತಾಡಕ್ಕೆ ಅವಕಾಶ ನಿಮ್ಗೆಲ್ರಿಗೂ ನಮಸ್ಕಾರ.